RSS BJP ಮಧ್ಯೆ ಬೆಂಕಿ ಧಗಧಗಿಸುತ್ತಿದೆಯಾ? ಇಲ್ಲ ಜನರನ್ನ ಯಾಮಾರಿಸೋ ನಾಟಕನ? mohan bhagwat modi ವಿರುದ್ಧ ವಾಗ್ದಾಳಿ. RSS ಮತ್ತು bjp ಮಧ್ಯೆ ಬೆಂಕಿ ಧಗಧಗಿಸುತ್ತಿದೆಯಾ? ಇಲ್ಲ ಇದೆಲ್ಲ ಜನರನ್ನ ಯಾಮಾರಿಸೋಕೆ ನಡೆಸುತ್ತಿರೋ ಡ್ರಾಮಾನ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ. ಯಾಕಂದ್ರೆ RSS ಮುಖ್ಯಸ್ಥ mohan bhagwat ಅವರು modi ಅವರನ್ನ ಪರೋಕ್ಷವಾಗಿ ಟೀಕೆ ಮಾಡ್ತಾರೆ. ಆದ್ರೆ modi ಮಾತ್ರ mohan bhagwat ಅವರ ಮಾತಿಗೆ ತುಟಿಕ್ ಪಿಟಿಕ್ ಅನ್ನಲ್ಲ. ಹಾಗಾದ್ರೆ ಏನಿದು ಡ್ರಾಮಾ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕೆಲ ತಿಂಗಳ ಹಿಂದೆ ಪ್ರಧಾನಿ modi ತಮ್ಮನ್ನ ದೇವತಾ ಮನುಷ್ಯ ಅನ್ನೋ ರೀತಿ ಬಿಂಬಿಸಿಕೊಂಡಿದ್ರು. ಆ ಮಾತಿಗೆ mohan bhagwat ಅವರು ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ರು. ಆ ಸುದ್ದಿ ವೈರಲ್ ಕೂಡ ಆಗಿತ್ತು. ಆದ್ರೀಗ RSS ಮುಖ್ಯಸ್ಥ mohan bhagwat ಅವರ ಬಾಯಲ್ಲಿ ದೇವರ ಪದ ಬಂದಿದೆ. ಆ ಮೂಲಕ ಮತ್ತೆ modi ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಪ್ರಧಾನಿ modi ಹೇಳಿದ್ದೇನೋ, mohan bhagwat ಅವರು ರಿಯಾಕ್ಟ್ ಮಾಡಿದ್ದು ಹೇಗೆ ಅಂದ್ರ ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಅದು ಮೇ 23, 2024. ಪ್ರಧಾನಿ modi ಅವರು ಟಿವಿ ಸಂದರ್ಶನವೊಂದರಲ್ಲಿ ಮಾತನಾಡ್ತಾ, ನಾನು ಜೈವಿಕವಾಗಿ ಜನಿಸಿಲ್ಲ, ನನ್ನನ್ನ ಪರಮಾತ್ಮನೇ ಕಳಿಸಿದ್ದು. ದೇವರು ತನ್ನ ಕೆಲಸವನ್ನ ನನ್ನ ಮೂಲಕ ಮಾಡಿಸಲು ನನಗೆ ಶಕ್ತಿ, ಸಾಮರ್ಥ್ಯ, ಉದ್ದೇಶವನ್ನ ಮತ್ತು ಪ್ರೇರಣೆಯನ್ನ ನೀಡಿದ್ದಾನೆ ಅಂತೇಳಿದ್ರು. ಪ್ರಧಾನಿ modi ಅವರ ಈ ಮಾತುಗಳಿಗೆ ವಿಪಕ್ಷಗಳಿಂದ ವ್ಯಾಪಕ ವಿರೋಧ ಕೂಡ ವ್ಯಕ್ತವಾಗಿತ್ತು. ಯಾಕಂದ್ರೆ ಪ್ರಧಾನಿ modi ಇಂಥ ಹೇಳಿಕೆ ಕೊಟ್ಟಿದ್ದು ಲೋಕಸಭಾ ಚುನಾವಣೆ ಹಲವು ಹಂತಗಳಲ್ಲಿ ಬಾಕಿ ಇರೋ ಟೈಮಲ್ಲಿ. ಇದು ಸಹಜವಾಗಿ modi ಜನರನ್ನ ಸೆಳೆಯೋ ತಂತ್ರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಪ್ರಧಾನಿ modi ಅವರ ಈ ಮಾತನ್ನ RSS ಮುಖಂಡ mohan bhagwat ಅವರು ಕೂಡ ಪರೋಕ್ಷವಾಗಿ ಟೀಕಿಸಿದ್ರು. ಆದ್ರೆ ಅದು ಹಳೆ ಮ್ಯಾಟ್ರು. ಈಗ ಮತ್ತೆ ಕಳೆದ ಗುರುವಾರ ಪುಣೆಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮತ್ತೆ ಪ್ರಧಾನಿ modi ಅವರ ದೇವತಾ ಮನುಷ್ಯ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ನಾವು ದೇವರಾಗಬೇಕೋ ಅಥವಾ ಬೇಡವೋ ಎಂಬುದನ್ನ ಜನರು ನಿರ್ಧರಿಸುತ್ತಾರೆ. ನಾವು ದೇವರಾಗಿದ್ದೇವೆ ಎಂದು ಘೋಷಿಸಿಕೊಳ್ಳಬಾರದು ಅಂತೇಳಿ RSS ಮುಖ್ಯಸ್ಥ mohan bhagwat ಹೇಳಿದ್ದಾರೆ. ನಾವು ನಮ್ಮ ಕೆಲಸದ ಮೂಲಕ ಪೂಜ್ಯ ವ್ಯಕ್ತಿಯಾಗಬಹುದು, ಆದ್ರೆ ನಾವು ಆ ಮಟ್ಟವನ್ನ ತಲುಪಿದ್ದೇವೆಯೇ ಎಂಬುದನ್ನ ಇತರರು ನಿರ್ಧರಿಸುತ್ತಾರೆ. ನಮ್ಮಷ್ಟಕ್ಕೆ ನಾವೇ ನಾವು ದೇವರಾಗಿದ್ದೇವೆ ಅಂತ ಘೋಷಿಸಿಕೊಳ್ಳಬಾರದು ಎಂದಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ಪ್ರಧಾನಿ modi ಯಾವತ್ತೂ mohan bhagwat ಅವರ ಮಾತುಗಳಿಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ, ರಿಯಾಕ್ಟ್ ಕೂಡ ಮಾಡೋ ಗೋಜಿಗೆ ಹೋಗಲ್ಲ. ಇನ್ನ mohan bhagwat ಅವರು ಕೂಡ ಅಳೆದು ತೂಗಿ ಮಾತಾಡ್ತಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತಿದೆ. ನಿಮ್ಗೆ ಗೊತ್ತಿರಲಿ, mohan bhagwat ಅವರು modi ವಿರುದ್ಧ ಪರೋಕ್ಷವಾಗಿ ಟೀಕೆ ಮಾಡಿದ್ದು ಇದೇ ಮೊದಲೇನಲ್ಲ. ಕಳೆದ ಜನವರಿ 23ರಂದು ಕೂಡ ಟೀಕಿಸಿದ್ರು. ಅಯೋಧ್ಯೆಯ ರಾಮ ಪ್ರಾಣ ಪ್ರತಿಷ್ಠಾಪನೆಗೂ ಮುಂಚೆ modi ಅವರು ಕೈಗೊಂಡ ಕಠಿಣ ಧಾರ್ಮಿಕ ವ್ರತಾಚರಣೆಯನ್ನ ಕುರಿತು ಅವರೊಬ್ಬ ತಪಸ್ವಿ ಅಂತ ಆಡಿ ಹೊಗಳಿದ್ರು mohan bhagwat ಅವರು. ಚುನಾವಣೆಯ ಮುಂಚೆ ತಪಸ್ವಿಯಾಗಿದ್ದವರು ಚುನಾವಣೆಯ ನಂತರ ತೆಪರಾಸಿಯಾದರೆ ಅನ್ನೋ ಪ್ರಶ್ನೆಗಳು ಇದೀಗ ಮುನ್ನೆಲೆಗೆ ಬಂದಿವೆ. ಇನ್ನ ಏಪ್ರಿಲ್ 23, 2024ರಂದು ರಾಜಸ್ಥಾನದಲ್ಲಿ ನಡೆದ ಸಾರ್ವಜನಿಕ ಸಭೆಯೊಂದರಲ್ಲಿ ಪ್ರಧಾನಿ modi ಅವರು ನಿಮ್ಮ ಮಂಗಳಸೂತ್ರ ಕಿತ್ತು ಹೆಚ್ಚಿನ ಸಂಖ್ಯೆಯ ಮಕ್ಕಳನ್ನ ಹೊಂದಿರುವವರಿಗೆ ಹಂಚಲಾಗುತ್ತೆ, ದೇಶದ ಸಂಪನ್ಮೂಲಗಳ ಮೇಲೆ ಮುಸ್ಲಿಮರು ಮೊದಲ ಹಕ್ಕು ಹೊಂದಿದ್ದಾರೆ ಅಂತ ಹೇಳಿದ್ರು. ಪ್ರಧಾನಿ ಮೋದಿ ಅವರ ಈ ಹೇಳಿಕೆ ಚುನಾವಣೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು ಎಂದು ಗ್ರಹಿಸಿದ RSSನ ಭಾಗವತರು ಮುಸ್ಲಿಂ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿರುವ ತೆಲಂಗಾಣದಲ್ಲಿ ಮಾತನಾಡ್ತಾ, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಇರುವ ಮೀಸಲಾತಿಯನ್ನ ತೆಗೆದುಹಾಕಲಾಗುತ್ತೆ ಎಂಬುದೆಲ್ಲ ಸುಳ್ಳು. RSS ಯಾವುದೇ ಷರತ್ತುಗಳಿಲ್ಲದೆ ಮೀಸಲಾತಿಯನ್ನ ಬೆಂಬಲಿಸುತ್ತೆ. ಸಮಾಜದಲ್ಲಿ ಇಂದಿಗೂ ಕೆಲವು ಗುಂಪುಗಳಲ್ಲಿ ತಾರತಮ್ಯಗಳಿವೆ, ಅವರಿಗೆ ಮೀಸಲಾತಿ ಅಗತ್ಯವಿದೆ ಅಂತ ಹೇಳಿದ್ರು. ಅಂದ್ರೆ RSS ಎಂಬ ಹಿಂದೂ ಪರ ಸಂಘಟನೆ ಬಿಜೆಪಿಯ ಬೆನ್ನಿಗಿದೆ. ಪ್ರಧಾನಿ ಮೋದಿ ಅವರು ದ್ವೇಷ ಅಸೂಯೆ ಬಿತ್ತುವ, ಕೋಮು ಸಂಘರ್ಷಕ್ಕೆ ಈಡು ಮಾಡುವ ಮಾತುಗಳನ್ನಾಡ್ತಾರೆ. ಈ ಮಾತುಗಳು ಉಂಟು ಮಾಡುವ ಪರಿಣಾಮಗಳನ್ನು ನೋಡಿಕೊಂಡು ಸಂಘ ಪರಿವಾರದ ಮುಖ್ಯಸ್ಥರಾದ ಭಾಗವತರು ತೇಪೆ ಹಾಕುತ್ತಾರೆ, ಸಂದರ್ಭ ನೋಡಿ ಸಮರ್ಥಿಸಿಕೊಳ್ತಾರೆ. ಹೀಗಿರುವಾಗ ಬಿಜೆಪಿ ಮತ್ತು RSS ಸಂಬಂಧ ಹಳಿಸಿರೋದೆಲ್ಲಿ? ನಾನು ಹೊಡೆದಂತೆ ಆಕ್ಟ್ ಮಾಡ್ತೀನಿ, ನೀನು ಅತ್ತಂತೆ ಆಕ್ಟ್ ಮಾಡು ಅನ್ನೋ ರೀತಿ ಇದೆ ಮೋಹನ್ ಭಾಗವತ್ ಅವರದ್ದು ಮತ್ತು ಪ್ರಧಾನಿ ಮೋದಿ ಅವರ ನಡೆ ಮತ್ತು ನುಡಿ. ಇದು ಜನರನ್ನ ಯಾಮರಿಸೋ ನಡೆಯಲ್ಲದೆ ಮತ್ತೇನೂ ಅಲ್ಲ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.